ಇವತ್ತು ನಾವು ಜಾಲ್ಸೂರು ಗ್ರಾಮದ ಅಡ್ಕಾರಲ್ಲಿದ್ದೇವೆ. ಸೊ ಇಲ್ಲಿ ಅಡ್ಕಾರಲ್ಲಿ ಒಬ್ಬರು ಮಹಿಳೆ, ಏನು ಇಲ್ಲಿ ಸ್ಥಳೀಯ ಒಂದು ಸಂಜೀವಿನಿ ಒಕ್ಕೂಟ ಇದೆ, ಸುಬ್ರಹ್ಮಣ್ಯ ಸಂಜೀವಿನಿ ಒಕ್ಕೂಟ, ಜಾಲ್ಸೂರು ಗ್ರಾಮ. ಈ ಸಂಜೀವಿನಿ ಒಕ್ಕೂಟದಲ್ಲಿ ಒಬ್ಬ ಸದಸ್ಯೆಯಾಗಿ ಇವತ್ತು ಒಂದು ಸ್ವಾವಲಂಬಿ ಜೀವನಕ್ಕೆ ಮುಂದಡಿ ಇಟ್ಟಿದ್ದಾರೆ. ಅಂದರೆ ಮನೆಯಲ್ಲೇ ಸಮೋಸ ಅನ್ನುವಂಥ ಒಂದು ತಿಂಡಿಯನ್ನು ಅದನ್ನು ತಯಾರು ಮಾಡಿ ಅದನ್ನು ಮಾರಾಟ ಮಾಡುವ ಮೂಲಕ ಸ್ವ ಉದ್ಯೋಗದ ಮೂಲಕ ಅವರು ಒಂದು ಸ್ವಾವಲಂಬಿ ಬದುಕನ್ನು ಕಂಡುಕೊಂಡಿದ್ದಾರೆ. ಬನ್ನಿ ಅವರ ಹತ್ರ ಮಾತಾಡ್ಸೋಣ. ನಮ್ಮ ಜೊತೆ ಇರುವವರು ಜೌರಾಬಿ ಅವರು, ಇವರು ಅಡ್ಕರ್ನವರು, ಜಾಲ್ಸೂರು ಗ್ರಾಮದವರು. ಹೇಳಿ ಅಮ್ಮ, ಎಷ್ಟು ವರ್ಷದಿಂದ ಸಂಜೀವಿನಿ ಒಕ್ಕೂಟದಲ್ಲಿದ್ದೀರಿ ನೀವು?
2 ವರ್ಷ ಆಯಿತು ಸಂಜೀವಿನಿಯಲ್ಲಿ.
2 ವರ್ಷದಿಂದ ಸಂಜೀವಿನಿಯಲ್ಲಿ ಸೇರಿದ್ದೀರಿ. ನಂತರದ ದಿನಗಳಲ್ಲಿ ನಿಮಗೆ ಈ ರೀತಿಯ ಒಂದು ತಿಂಡಿ ತಯಾರು ಮಾಡುವಂಥದ್ದು ಹೇಗೆ ಮಾಡಬೇಕು ಅಂತ ಅನಿಸಿತು?
ಹೇಗೆಂದರೆ ನಾನು 4 ವರ್ಷ ಆಯಿತು, 4-5 ವರ್ಷ ಆಯಿತು ಮಾಡೋದು. ಈಗ ಗ್ರೂಪಲ್ಲಿ ಸಂಜೀವಿನಿಯಲ್ಲಿದ್ದ ಕಾರಣ ನನಗೆ ಅದರಲ್ಲಿ ಲೋನೆಲ್ಲ ಸಿಕ್ಕಿದೆ. ಹೇಗೆ ಫುಡ್ ಮಾಡಲಿಕ್ಕೆ ಅಂತೇಳಿ ಪ್ರಾಜೆಕ್ಟ್ ಯಾವುದು ಆದರೂ ಸಹ ಆಗ್ಬೋದು, ಅವರವರ ಮನೆಯಲ್ಲಿ ಆಗ್ಬೋದು ಮಾಡಿ. ತೊಂದರೆ ಇಲ್ಲ, ಒಳ್ಳೆಯ ಇದರಲ್ಲಿ ನಡೀತಾ ಉಂಟು.
ಈಗ ಡೈಲಿ ಸಮೋಸ ಮಾಡ್ತೀರಾ ನೀವು ತಿಂಡಿ?
ಹಾಂ, ಡೈಲಿ ಮಾಡ್ತೇವೆ ಈಗ ಡೈಲಿ.
ಸುಮಾರು ಎಷ್ಟು ತಿಂಡಿ ಕಾಯಿಸಬೇಕಾಗ್ತದೆ ನೀವು?
ನನಗೆ 2.5 ಗಂಟೆ ಕಳೆದ ನಂತರ ಕಾಯಿಸೋದು.
ಅಂದರೆ ಡಿಮಾಂಡ್ ಇರ್ತದೆ, ಬೇಡಿಕೆ ಇರ್ತದೆ, ಬೇರೆ ಕೇಳ್ತಾರಾ
ಹ್ಞೂ, ಹಾಂ, ಆರ್ಡ್ರ್ ಹೇಗೆ ಬಂತು, ಹಾಂ ಹಾಗೆ
ಹಾಗೆ? ಅಂದರೆ ಆರ್ಡ್ರ್ ಬಂದಾಗೆ ನೀವು ತಿಂಡಿ ಕಾಯಿಸಿ ಕೊಡೋದು. ಸೊ ಇದನ್ನು ನೀವು ಇಲ್ಲಿ ಕಾಯಿಸಿ ನೀವು ಸಪ್ಲೈ ಮಾಡ್ತೀರಾ ಅಥವಾ ಇಲ್ಲಿಗೆ ಅವರು ಬರ್ತಾರಾ?
ಅವರು ಬಂದು ತೆಕ್ಕೊಂಡು ಹೋಗೋದು, ಯಾರು ಬೇಕಾದರೂ ಸಹ ಅವರು ಬಂದು ತೆಕ್ಕೊಂಡು ಹೋಗ್ತಾರೆ.
ಅಂದರೆ ಇಲ್ಲಿಯ ಸ್ಥಳೀಯ ಬೇಕರಿಗಳಿಗೆ ಮಾತ್ರನಾ ಅಥವಾ ಬೇರೆ?
ಅಲ್ಲ, ಬೇರೆ ಮನೆಯವರಿಗೆ ಏನಾದರೂ ಫಂಕ್ಷನ್ ಇದ್ದರೆ, ದರ್ಗ ಎಲ್ಲಿ ಫಂಕ್ಷನ್ ಇದ್ದರೂ ತೆಕ್ಕೊಂಡು ಹೋಗ್ತಾರೆ.
ಅಂದರೆ ಮುಂದೆ ಹೇಳ್ತಾರೆ ನಿಮಗೆ?
ಹಾಂ, ಹೇಳ್ತಾರೆ. ಒಂದು ದಿವಸ ಮುಂದೆ ಆರ್ಡ್ರ್ ಕೊಡ್ತಾರೆ, ಮರು ದಿವಸ ಮಾಡಿ ಕೊಡ್ತೇವೆ.
ಹೌದಾ? ಹೇಗೆ ಇದರಲ್ಲಿ ಲಾಭದಾಯಕವ?
ತೊಂದರೆ ಇಲ್ಲ, ಎಲ್ಲ ಇದರಲ್ಲಿ ಸಿಗ್ತದೆ. ಮನೆಯಲ್ಲಿ ನನಗೆ ಅಂದರೆ ಸ್ವಲ್ಪ ಮನೆಯಲ್ಲಿ ಸ್ವಲ್ಪ ಕಷ್ಟ ಇದ್ದ ಕಾರಣ ನಾನು ಸಹ ಸ್ವಲ್ಪ ಮನೆಯಿಂದ ಒಳಗೇನೆ ದುಡಿಯುವ ಅಂತ.
ಅದೇ ಈಗ ಅದರಲ್ಲಿ ನಿಮ್ಮ ಅಸಲಿಗೇನು ತೊಂದರೆ ಇಲ್ಲ ಅಲ್ವಾ?
ಅವರೇ ಏನು ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ, ಸಿಗ್ತದೆ ಅಲ್ಲ.
ಒಂದು ಸ್ವಲ್ಪ ಮಟ್ಟಿಗೆ ನಿಮ್ಮ ಜೀವನಕ್ಕೆ ಬೇಕಾದಷ್ಟು ಲಾಭ ಸಿಗ್ತದಲ್ಲ.
ಹ್ಞೂ, ಸಿಗ್ತದೆ.
ಎಷ್ಟು ಒಂದು ಅಂದಾಜು ಲಾಭ? ಈಗ ಒಂದು ಸಮೋಸ ಎಷ್ಟು ರೂಪಾಯಿಗೆ ಮಾರ್ತೀರಿ ನೀವು?
ನಾನು ಹೋಲ್ಸೇಲ್ ರೇಟ್ ಆದರೆ 8 ರೂಪಾಯಿ, ಮತ್ತು ಮನೆಯಿಂದ ತೆಕ್ಕೊಂಡು ಹೋಗ್ತಿದ್ರೆ 10 ರೂಪಾಯಿ ಹಾಗೆ.
10 ರೂಪಾಯಿ.
ಹ್ಞೂ,
ಆದರೆ ಅಲ್ಲಿ ನಿಮ್ಮ ಒಂದು ಪರ್ಸೆಂಟೇಜ್ ಉಳಿತದೆ ನಿಮಗೆ ಅಲ್ವಾ?
ಹಾಂ, ಉಳೀತದೆ. ಹ್ಞೂ.
ಅಂದರೆ ಜೀವನಕ್ಕೆ ಸ್ವಲ್ಪ ಸಾಕಾಗ್ತದೆ ಖರ್ಚಿಗೆಲ್ಲ ಅಲ್ವಾ?
ಹ್ಞೂ. ಹ್ಞೂ. ಹೌದು.
ಹಾಂ, ಇದು ನಿಮಗೆ ಸಂಜೀವಿನಿ ಒಕ್ಕೂಟ ಒಂದು ನಿಮಗೆ ಪ್ರೇರಣೆ ಕೊಟ್ಟಿತ್ತು ಅಂತ ಅನಿಸ್ತಾ ಇದೆ?
ಹಾಂ, ಒಳ್ಳೆಯದು, ಒಳ್ಳೆಯ ಒಂದು ಸಂಘ ಅದು.
ಸಂಘದ ಮೂಲಕ ಅಲ್ವಾ?
ತೊಂದರೆ ಇಲ್ಲ, ಏನು ತೊಂದರೆ ಇಲ್ಲ. ಹಾಂ, ತೊಂದರೆ ಇಲ್ಲ.
ಎಷ್ಟು ಜನ ಇದ್ರಿ ಸಂಘದಲ್ಲಿ?
ಸಂಘದಲ್ಲಿ 10 ಜನ ಇದ್ದಾರೆ.
ಈಗ ಬೇರೆ ನಿಮ್ಮ ಹಾಗೆ ಬೇರೆ ಏನಾದರೂ ಮಾಡುವವರಿದ್ದಾರೆ ಇಲ್ಲಿ?
ಇಲ್ಲಿ ಈಗ ಸದ್ಯಕ್ಕೆ ನಾನೇ ಇರುವುದು ನಮ್ಮವರಲ್ಲಿ, ಅಂದರೆ ಯಾವ ಇದರಲ್ಲಿ ಇಲ್ಲ, ನಾನೇ ಮಾಡೋದು.
ಹಾಂ, ಹೌದು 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 ಹೌದು,
ಹೊರಗಡೆ ಹೋಗಿ ಅಂಗಡಿ ಏನು ಮಾಡಲಿಲ್ಲ, ಮನೆಯಿಂದ ಒಂದು ಸ್ವಉದ್ಯೋಗ ಮಾಡುವಂಥದ್ದು.
ಮನೆಯಲ್ಲಿ. ಕಷ್ಟ ಅನ್ನಿಸ್ತಾ ಇದೆಯಾ?
ಇಲ್ಲ ಇಲ್ಲ, ಏನಿಲ್ಲ, ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಆರಾಮ ಸಾಕು. ಓಕೆ ವೀಕ್ಷಕರೇ, ಇದು ನೋಡಿ ಒಬ್ಬ ಸ್ವಾವಲಂಬಿ ಮಹಿಳೆಯ ಬದುಕಿನ ಕತೆ. ಅಂದರೆ ಇವರು ಸಂಜೀವಿನಿ ಒಕ್ಕೂಟದ ಮೂಲಕ ಏನು ಅವರಿಗೆ ಸ್ವಲ್ಪ ಮಟ್ಟಿನ ಆದಾಯ ಅಂದರೆ ಧನ ಸಹಾಯ ಸಿಕ್ಕಿತ್ತು ಸಾಲದ ರೂಪದಲ್ಲಿ. ಆ ಒಂದು ಸಾಲವನ್ನು ಪಡ್ಕೊಂಡು ಮನೆಯಲ್ಲೇ ಸ್ವಂತವಾಗಿ ಅವರೇ ಒಂದು ತಿಂಡಿಯನ್ನು, ಸಮೋಸ ಅನ್ನುವಂಥ ತಿಂಡಿಯನ್ನು ತಯಾರಿಸಿ ಬೇಡಿಕೆಗೆ ಅನುಗುಣವಾಗಿ ಅದನ್ನು ಕೊಡ್ತಾ ಇದ್ದಾರೆ. ಸೊ ಅವರು ಹೇಳಿದ ಪ್ರಕಾರ ಎಲ್ಲಿ ಕೂಡ ಅವರು ಮನೆಯಿಂದ ಹೊರಗೆ ಹೋಗಿ ಕೊಡ್ತಾ ಇಲ್ಲ, ಅವರ ಮನೆಗೆ ಬಂದವರಿಗೆ ಅದನ್ನು ಕೊಡ್ತಾರೆ. ನನ್ನ ಜೀವನಕ್ಕೆ ಬೇಕಾದಷ್ಟು ನಾನು ಆದಾಯವನ್ನು ಮಾಡಿಕೊಂಡು ಬರ್ತಾ ಇದ್ದೇನೆ ಅನ್ನುವಂಥ ಒಂದು ಮಾತನ್ನು ಕೂಡ ಹೇಳಿದರು. ನಿಜವಾಗ್ಲೂ ಇಂಥ ಒಂದು ಒಕ್ಕೂಟದ ಮೂಲಕ ಆ ಮಹಿಳೆಯರಿಗೆ ಕೂಡ ಒಂದು ಸ್ವಾವಲಂಬಿ ಬದುಕನ್ನು ನಡೆಸಲಿಕ್ಕೆ ಖಂಡಿತ ಸಾಧ್ಯ ಅಂತ ಹೇಳುವಂಥ ಒಂದು ಒಳ್ಳೆಯ ಮಾತನ್ನು ಕೂಡ ಮಹಿಳೆಯರಿಗೆ ಪೂರಕವಾಗಿ, ಮಹಿಳೆಯರಿಗೆ ಪ್ರೇರೇಪಣೆಯಾಗಿ ಒಂದು ಮಾತನ್ನು ಕೂಡ ಹೇಳಿದ್ದಾರೆ ಜೌರಾಬಿ ಅವರು. ಧನ್ಯವಾದಗಳು ಮೇಡಮ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Kanathur Shri Nalvar ದೇವಸ್ಥಾನ, ಕಾನತ್ತೂರು, ಮುಳಿಯಾರ್, ಕಾಸರಗೋಡು. ಕಳಿಯಾಟ ಮಹೋತ್ಸವ 2024ರ ಡಿಸೆಂಬರ್ 27ರಿಂದ 2025 ಜನವರಿ 1ರ ತನಕ. ಕಳಿಯಾಟ ಮಹೋತ್ಸವದ ಕಾರ್ಯಕ್ರಮದ ವಿವರಗಳು. 2024ರ ಡಿಸೆಂಬರ್ 29ನೇ ಆದಿತ್ಯವಾರದಂದು ಮುಂಜಾನೆ ಚಾಮುಂಡಿ ದೈವ, ಬೆಳಗ್ಗೆ ಪಂಜುರ್ಲಿ ದೈವ, ಸಂಜೆ ಮೂತೋರ್ ದೈವ, ರಾತ್ರಿ ಬಂಬೇರಿಯ ಮಾಣಿಚಿ ದೈವ.
2024 ಡಿಸೆಂಬರ್ 30ರಂದು ಮುಂಜಾನೆ ಚಾಮುಂಡಿ ದೈವ, ಬೆಳಗ್ಗೆ ಕೊಂಡಕಲೆಯ ದೈವಗಳ ಸಂಚಾರ, ಪಂಜುರ್ಲಿ ದೈವ, ರಾತ್ರಿ ಪಾಷಾಣಮೂರ್ತಿ ದೈವ. 2024 ಡಿಸೆಂಬರ್ 31ರಂದು ಮಂಗಳವಾರ ಬೆಳಗ್ಗೆ ಶ್ರೀ ರಕ್ತೇಶ್ವರಿ ದೈವ, ತದನಂತರ ತುಲಭಾರ ಸೇವೆ, ಅಪರಾಹ್ನ ವಿಷ್ಣುಮೂರ್ತಿ ದೈವದ ಕೋಲ, ತದನಂತರ ಪ್ರೇತ ವಿಮೋಚನೆ. 2025 ಜನವರಿ 1ರಂದು ಬೆಳಗ್ಗೆ ರಕ್ತೇಶ್ವರಿ ದೈವ, ಬಳಿಕ ತುಲಭಾರ ಸೇವೆ, ಅಪರಾಹ್ನ ಶ್ರೀ ವಿಷ್ಣುಮೂರ್ತಿ ದೈವದ ಕೋಲ, ಬಳಿಕ ಪ್ರೇತ ವಿಮೋಚನೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಆತ್ಮೀಯ ಸ್ವಾಗತ ಬಯಸುವ KP Gopinathan Nair, managing trustee, Kanathur Shri Nalvar ದೇವಸ್ಥಾನ.
ನಾವು ಮನುಷ್ಯರಾಗಿ ಹುಟ್ಟಿದ್ದೆ ಕರ್ಮ ಕಳೀಲಿಕ್ಕೆ ಅಂತ ನಾನು ಪ್ರಾರಂಭದಲ್ಲಿ ಹೇಳಿದೆ. ಈ ಕರ್ಮದಲ್ಲಿ ಮೂರು ರೀತಿ ಇದೆ: ಸಂಚಿತ, ಪ್ರಾರಬ್ಧ, ಆಗಮ ಅಂತ. ಸಂಚಿತ ಅಂದ್ರೆ ನಾವು ಜನ್ಮ ಜನ್ಮವನ್ನ ನಂಬುತ್ತೀವಿ ಭಾರತದವರು. ಇದನ್ನ ಕರ್ಮಭೂಮಿ ಅಂತ ಕರಿತೀವಿ, ಕರ್ಮ ಪ್ರಧಾನ ಭೂಮಿ. ಇನ್ನು ಪಾಶ್ಚಿಮಾತ್ಯ ದೇಶವನ್ನೆಲ್ಲ ಭೋಗ ಪ್ರಧಾನ ಭೂಮಿ ಅಂತ ಕರೆಯುವಂಥದ್ದು. ಭಾರತವನ್ನ ಮಾತ್ರ ಕರ್ಮ ಪ್ರಧಾನ ಭೂಮಿ ಅಂತ ಮೊದ್ಲಿಂದನೂ ಈ ಪೂರ್ವ ದೇಶವನ್ನ ಕರ್ಮ ಪ್ರಧಾನ ಭೂಮಿ ಅಂದ್ರೆ ನೀವೇನ್ ಮಾಡ್ತೀರ ಅದು ಅನುಭವಿಸ್ತೀಯ ನೀನು ಅಂತ. ಅವರೆಲ್ಲ ಸೆಮೆಟಿಕ್ ಮತಗಳಾದ್ರಿಂದ ಅದ್ರ ಬಗ್ಗೆ ಹೆಚ್ಚಿರ್ಲಿಲ್ಲ. ಆದ್ರೆ ವಿಶೇಷ ಏನು ಅಂದ್ರೆ, ನಾವು ಇತ್ತೀಚೆಗೆ ಒಂದು 20 ವರ್ಷದಿಂದ ಈಚೆಗೆ ನೋಡಿದ್ರೆ ಪ್ರತಿ ದೇಶದಲ್ಲಿ ಇಂಗ್ಲಿಷ್ ನಲ್ಲಿ ಕರ್ಮ ಅನ್ನೋ ಶಬ್ದ ಸೇರಿಸ್ಬಿಟ್ಟಿದ್ದಾರೆ. ಈಗ ಪ್ರತಿಯೊಬ್ಬರು ಮೈ ಕರ್ಮಾಸ್ ಅಂತ ಹೇಳ್ತಾರೆ, ವಿದೇಶದವರು ಹೇಳಕ್ ಶುರು ಮಾಡಿದ್ದಾರೆ. ಅಂದ್ರೆ ಕರ್ಮವನ್ನ ಇವತ್ತು ಎಲ್ಲರೂ ನಂಬುವಂತ ಸ್ಥಿತಿ ಬಂದಿದೆ.